ಅಂತ ಕೊರವಿ ಬಂದಾಳ.
ಹಾ ಹಾ.
ತೊಳಿ ಏನಾಕೈತಿ, ನಿಂದೇನ ಮಾಡ ಹೋಗೋದೈತಿ?
ಹೌದ್ರಲ್ಲ.
ಅಂದ. ಅವಾಗ ಸತ್ಯಭಾಮ ನೀರು ತಗೊಂಡಿಕೆಯಿಂದ ಪಾದ ತೊಳಿತಿರ್ತಾಳ. ಪಾದಿನೊಳಗ ನಮ್ಮ ಅಪ್ಪನ ಕಾಲ ಒಳಗಿನ ಪದ್ಮ ಕಾಣ್ತದ, ಪದ್ಮ ಕಾಣ್ತದ.
ಪದ್ಮ ಕಾಣ್ತದ, ಪದ್ಮ.
ಅವಾಗ ಪದ್ಮವನ್ನ ನೋಡಿ ಕೆರಿಂದ ಇವನ ನನ್ನ ಕೃಷ್ಣ ಪರಮಾತ್ಮ ಗಂಡು ಅಂತ ತೆಕ್ಕಿ ಬಡದ ಬಿಟ್ಲು ಹಂದಗುಂದ ಮಾದೇವಿ. ತೆಕ್ಕಿ ಬಡದ
ಅವಾಗ ತ್ಯಾಕಿ ಬಡದಾಳ ಪರಮಾತ್ಮ ಅಂತ ಹೇಳಿ.
ಅವ ಕೃಷ್ಣ ಪರಮಾತ್ಮನ ತೆಕ್ಕಿ ಬಡದಾಗ ಕೃಷ್ಣ ಪರಮಾತ್ಮ ದೇವಲೋಕಕ್ಕೆ ತಗೊಂಡು ಸತ್ಯಭಾಮನ ಹೋದ.
ಹೌದ್ರಲ್ಲ.
ಏನ ಮಾದೇವಿನಿ ತೆಕ್ಕಿ ಬಡ್ಕೊಂಡು ಕೇರಿದ ಕಂಬಗಿ ಸುರೇಶ ಎಲ್ಲಿ ಒಯ್ತಾನ? ಮಣಿಗೆ ತಗೊಂಡು ಹೋಗ್ತಾನ.
ಆ ಕಡೆ ಹೋಗ್ಬೇಡ್ರಿ, ಇಲ್ಲಿ ತೊಗರ್ಯಾಗ ಹೋಗಿರತ್ತನ್ನ.
ತಂಗಿ, ದಗದ ಬಾಳ ಕೆಟ್ಟೈತಿ ಮಾದೇವಕ್ಕ, ದಗದ ಬಾಳ ಬಿರ್ಸದ.
ಹೌದ್ ಹೌದ್ರಿ.
ಇವೆಲ್ಲ ವಿಷಯಗಳ ಬಿಡುಗಡೆ ಆಗ್ಬೇಕಾದ್ರ ತಂಗಿ ಸಾಮಾನ್ಯ ದಗದಲ್ಲ. ಮೊದಲು ಒಂದು ಗುರುವಿನ ಮಾಡ್ಕೋ ತಂಗಿ, ಗುರುವಿನ ಮಾಡ್ಕೋ.
ಹೌದ್ ಹೌದ್ರಿ.
ಅದಕ್ಕಾಗಿ ತಮ್ಮ, ನೀ ಕೇಳಿರ್ತಕ್ಕಂಥ ವಿಷಯ ತಂಗಿ ಹಿಂಗದ.
ಹೌದ್ರಿಪ್ಪ.
ಇನ್ನೊಂದು ವಿಷಯ ಹೇಳ್ತಾಳ ತಮ್ಮ.
ಏನಂತ ಹೇಳ್ತಾರ್ರಿ?
ನೀ ಗಂಡ ಸಿದ್ಧ ಅಂದ್ರನ ಒಟ್ಟು ಶರೀರ ಸಂಬಂಧ ಇಲ್ಲಾರ್ದ ಒಟ್ಟು ನೀ ಬೆಳೆಸಿ ತೋರಿಸ್ಬೇಕಂತ ಹೇಳ್ತಾಳ.
ಹೌದ್ರಲ್ಲ.
ತಂಗಿ, ಇಲ್ಲೊಂದು ದಗದಾಗ್ಯದ.
ಹಾ ಹಾ, ಏನಾಗೈತ್ರಿ?
ಶರೀರ ನಂದ ನಂದತ್ ಹೇಳ್ತಿ, ಯಾವ ಆಧಾರ ಮೇಲೆ ಹೇಳ್ತಿ? ಕೂತವ್ರ ಹೆಣ, ನಿತ್ತವ್ರ ಹೆಣ, ಭೂಮಿ ಹೆಣ, ಕಣ್ಣಿಗೆ ಕಾಣು ಹೆಣ್ಣ, ಎಲ್ಲಿ ಹೆಣ್ಣದ?
ಎಲ್ಲಿ ಹೆಣ್ಣದ?
ನಿನಗ ಹುಚ್ಚು ಭ್ರಮಿ ಹಿಡ್ದದ.
ಹಾ ಹಾ.
ತಂಗಿ, ಹೆಣ್ಣು ಮಾಡಿದವನು ಅವನಾದಾನ, ಪ್ರಾಣಿ ಮಾಡಿದವ ಅವನಾದಾನ, ಪಕ್ಷಿ ಮಾಡಿದವ ಅವನಾದಾನ, ಕಲ್ಲು ಮಾಡಿದವ ಅವನಾದಾನ, ಮುಳ್ಳು ಮಾಡಿದವ ಅವನಾದಾನ.
ಏ, ಅವನದಾನ್ರಿ.
ತಂಗಿ, ನಮ್ಮ ಅಪ್ಪ ಒಂದೊಂದು ವಸ್ತುಗಳಿಗೆ ನಾಮಕರಣ ಮಾಡಿ ಇಟ್ಟಾನ. ಜಗತ್ತದೊಳಗೆ ವಸ್ತುಗಳಿಗೆ ನಾಮಕರಣ ಮಾಡಿ ಇಟ್ಟಾನ.
ಮಾಡಿಟ್ಟಾನ ಪರಮಾತ್ಮ.
ಎಲ್ಲೈತಿ ನಿನ್ನ ಸಿರಿ ಅವರ, ಎಲ್ಲೈತಿ ನಿನ್ನ ಪಡಿಕೆ ಅವರ, ಎಲ್ಲೈತಿ ನಿನ್ನ ಹೆಣ್ಣ?
ಹೌದ್ರಲ್ಲ.
ಎಲ್ಲಿ ಜಗತ್ತದೊಳಗ ಮುಂದಾಗಿ ನೀನು?
ಹಾ ಹಾ.
ಎಲ್ಲಿ ನಿನಗೆ ಚಾರ್ಜ್ ಸಿಕ್ಕದ?
ಹೌದ್ರಿ.
ಮಾದೇವಕ್ಕ, ನಿನಗ ತವರು ಮನೆಯಾಗಿದ್ರು ಸಹಿತ ತಾಯಿ ತಂದೆ ಆಜ್ಞೆದೊಳಗ ಬೆಳೆದಿ ತಂಗಿ, ತಾಯಿ ತಂದೆ ಆಜ್ಞೆದೊಳಗ ಬೆಳೆದಿ.
ಹೌದ್ರಲ್ಲ.
ಗಂಡನ ಮಾಡಿ ಕೊಡೋಣ ಕಂಬಗಿ ಸುರೇಶನ ಕೈಯಾಗ ಬಂದ ಗಂಡನ ಆಜ್ಞೆದಾಗ ಬೆಳೆದಿ ತಂಗಿ, ಗಂಡನ ಆಜ್ಞೆದಾಗ ಬೆಳೆದಿ.
ಗಂಡನ ಆಜ್ಞೆದೊಳಗ.
ತಂಗಿ, ನಿನಗ ಮುಪ್ಪಾವಸ್ಥೆ ಆದ ಕೂಡಲೇ ನಾ ಮಕ್ಕಳನ್ನ ಹಡದ ಕೂಡಲೇ ತಂಗಿ ಮಕ್ಕಳ ಆಜ್ಞೆದಾಗ ಬೆಳೆದಿ ತಂಗಿ, ಮಕ್ಕಳ ಆಜ್ಞೆದಾಗ ಬೆಳೆದಿ. ಎಲ್ಲಿ ಬೆಳೆದಿ ನೀನು? ಎಲ್ಲಿ ಚಾರ್ಜ್ ಸಿಕ್ಕ?
ಏ, ಎದ್ರಾಗೂ ಮುಂದಿಲ್ಲ ರೀ ಈಕಿ.
ಹೆಂಗ್ರಿ ಅವನ ಹೇಳೋ ಸುಳ್ಳು ಐತೇನ?
ಹಾ ಹಾ.
ಕರೆ ಐತೆಪ್ಪ, ಒಳೆ ಹುಟ್ಟಿ ಹೇಳ ನಮ್ಮ ಹೊಟ್ಟೆ ಆಗತ್ತಾರ.
ಏ, ಕರೆ ಐತ್ರಿ, ಅವ್ರದ್ದು ಒಂದ್ ಊರ್ ಬಿಟ್ಟು ಒಂದ್ ಊರಿಗೆ ಬಂದಾರ ಅಂತ ಹೇಳ್ತಾರ ಅವ್ರ. ಹೌದ್ರಿಪ್ಪ.
ಇರ್ಲಿ, ಇವ ಕಾಕ ಏನ್ ಹೇಳ್ತಾನ?
ಯಾವಾಗೊಂದ್ ಚಿಂತೆ ಬಿದ್ದತ್ರಿಪ್ಪ.
ಅವ ಶರೀರ ಅರ್ಧ ಹೆಣ್ಣದ, ಅರ್ಧ ಗಂಡದ.
ಹಾ ಹಾ.
ಅಂದ್ರ ಅವನು ಅದಲ್ಲ ತಿವಂತಾನ.
ಹೌದಲ್ಲ.
ಅವಾಗ ಕಾಕ, ಇದು ಶರೀರ ಅರ್ಧ ಹೆಣ್ಣ ಅರ್ಧ ಗಂಡ ಹೆಂಗಾಗೈತಿ ಬಿಡಿಸಿ ಹೇಳ್ತಾನ ಕೇಳ ನಿನಗ.
ಹಾ, ಹಾ. ಹೌದ್ ಹೌದ್ರಲ್ಲ.
ಕೈಲಾಸದೊಳಗ ಒಂದು ತಗದಾಗಿತ್ತ ತಮ್ಮ.
ಏನಾಗೈತ್ರಿ ಮಾಸ್ತರ?
ಕೈಲಾಸದೊಳಗ ಪಾರ್ವತಿ ಪರಮೇಶ್ವರ ಮಗ್ನವಾಗಿ ತಪಸ್ಸು ಮಾಡ್ತಿದ್ರ, ಪರಮಾತ್ಮ ಮಗ್ನವಾಗಿ ತಪಸ್ಸು ಮಾಡ್ತಿದ್ದ.
ಹೌದ್ ಹೌದ್ರಿ, ತಪಸ್ ಮಾಡೋ ಕಾಲಕ್ಕೆ ಏನಾತ್ರಿ?
ತಪಸ್ಸು ಮಾಡೋ ಸಂದರ್ಭದಾಗ ಭೃಂಗಿ ಋಷಿ ಅನ್ನೋ ಅಂತ ಒಬ್ಬ ಜ್ಞಾನಿ ಮನುಷ್ಯ ಇದ್ದ, ಭೃಂಗಿ ಋಷಿ ಅನ್ನುವಂತ.
ಹೌದ್ ಹೌದ್ರಿಪ್ಪ.
ಭೃಂಗಿ ಋಷಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ರಿ?
ದಿನಂಪ್ರತಿ ಗುರುವಿನ ಮಾಡ್ಕೊಂಡಿದ್ದ, ಪರಮಾತ್ಮನ ತಕ ಹೋಗ್ತಿದ್ದ, ಭೇಟಿ ಆಗತ್ತಿದ್ದ. ಮೂರು ಸುತ್ತವನ್ನ ಹಾಕಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಬಂದು ಬಿಡ್ತಿದ್ದ.
ಹೌದ್ರಪ್ಪ.
ಬಂದಾಗ ಪಾರ್ವತಿ ಅಂದಳು, ಏ ಪರಮೇಶ್ವರ, ಏ ಪತಿದೇವ, ಅಲ್ಲ ಅವ ಭೃಂಗಿ ಋಷಿ ಬಂದ ನಿನಗ ಒಬ್ಬಗ ಸುತ್ತ ಹಾಕಿ ಹೋಗಾಕತ್ಯಾನು, ನಾ ಏನು ಮಾಡಿ ನಿಮ್ಗ ಅಂತಂದವು.
ಹಾ ಹಾ. ಏ ಪತಿದೇವ, ಹಾ. ಹೌದ್ರಲ್ಲ.
ಪಾರ್ವತಿ ಅಂದಳ, ನಾ ಏನು ಮಾಡಿ ನಮಗ ಭೃಂಗಿ ಋಷಿಗೆ ಅಂದಾಗ ಹೇಳ್ತಾನ ಪರಮಾತ್ಮ, ಏ ಪಾರ್ವತಿ, ನೀ ಮಾಡಿದ ಕರ್ಮದ ನನಗ ಗೊತ್ತಿಲ್ಲ, ನೀ ಮಾಡಿದ ಕರ್ಮದ ನನಗೇನು ಸಂಬಂಧ ಇಲ್ಲ, ಅವ ಬಂದಾನ ನನಗ ಸುತ್ತ ಹಾಕ್ಯಾನ, ಅವಾಗ ಬಿಟ್ಟು ಕೊಟ್ಟ ವಿಷಯ ಅದ, ನೀ ಅದನ್ನ ಕೇಳಬಾರ್ದಂತ ಹೇಳಿದ ಪರಮಾತ್ಮ.
ಹಾ ಹಾ. ಹಾ. ಏ ಪಾರ್ವತಿ, ಹೌದ್ ಹೌದ್ರಲ್ಲ. ಹಾ. ಹೌದು ಕರೆತ್ರಿಪ್ಪ.
ಇಟ್ಟಂದ ಕೂಡಲೇ ಸೊಕ್ಕ ಬಾಳಿತ್ತಿರ್ಲ ಪಾರ್ವತಿಗೆ.
ಹಾ ಹಾ.
ಇರ್ಲಿ, ಅವ ಬರತನ ಮಾತು ಹೊಳ್ಳಿ ಹೋಗಿ ಪರಮಾತ್ಮನ ಮಗಲು ಕುಂದ್ರಬೇಕಂದ್ರೆ ಈಕಿ ಹೋಗಿ ಕೇರಿಂದ ಯಾರು?
ಹಾ.
ಪಾರ್ವತಿ.
ಪಾರ್ವತಿ.
ಪಾರ್ವತಿ ಪರಮಾತ್ಮನ ಮಗಲು ಕುಂದ್ರಬೇಕಂತ ಹೋದಳು.
ಹಾ.
ಮತ್ತ ಭೃಂಗಿ ಋಷಿ ಬಂದ ಬಿಟ್ಟವ್.
ಹೌದ್ರಿಪ್ಪ.
ಭೃಂಗಿ ಋಷಿ ಬಂದ ದಗದ ಬೇರೆ ಮಾಡಿದ. ಅವನು ತ್ರಿಕಾಲಜ್ಞಾನಿ ಮನುಷ್ಯ ಇದ್ದ.
ಏನ್ ಮಾಡಿದ್ರಿಪ್ಪ?
ಅವ ಭೃಂಗಿ ಋಷಿ ಏನ್ ಮಾಡಿದ?
ಹಾ.
ಇನ್ನ ಅಲ್ಲಿ ತೊಡಿ ಮಗಲು ಕೂತಾಳ ಅಂದ್ರೆ ಇನ್ನ ಮನುಷ್ಯ ಹೆಂಗ ಹಾದು ಹೋಗತಿ ಕಾಕ ಅಲ್ಲಿ?
ಹಾ, ಅಲ್ಲಂಗ ಹಾದ್ ಹೋಗತ್ರಿ.
ಅಲ್ಲಿ ಕೆಲಸ ಆಗಲಿಲ್ಲ. ಇವ ಗುಂಗಿ ಹುಳ ಆದ ಇವ ಭೃಂಗಿ ಋಷಿ.
ಹಾ ಹಾ, ಗುಂಗಿ ಹುಳ ಅದ.
ಇವ ಗುಂಗಿ ಹುಳ ಆಗಿ ಏನ್ ಮಾಡಿಬಿಟ್ಟ? ಇಬ್ಬರು ಸಂಧಿ ಒಳಗಿನ ಮೂರು ಸುತ್ತ ಹಾಕಿ ತಿರುಗಿ ಕೆರೆ ಪ್ರದಕ್ಷಿಣೆ ಹಾಕಿ ಹೋಗಿಬಿಟ್ಟ.
ಹಾ, ತೊಡಿ ಸಂಧ್ಯಾಗ ಹಾದ್ ಹೋಗ್ಯಾಣ, ತೊಡಿ ಸಂಧ್ಯಾಗ ಹಾದ.
ಆದ ಹೋದ. ಮತ್ತ ಪಾರ್ವತಿಗೆ ಚಿಂತೆ ಬಿತ್ತು, ಏ ಪತಿದೇವ, ಏ ಪರಮಾತ್ಮ, ಏನ್ ಆಟೋ ಒಯ್ದಂದ?
ಹಾ ಹಾ. ಹೌದ್ರಿ. ಹೌದ್ರಲ್ಲ.
ಏ ಹುಚ್ಚಿ ಅಂದವ.
ಹಾ ಹಾ.
ಅಲ್ಲ, ಅದು ನನಗೇನು ಗೊತ್ತಿಲ್ಲ, ನೀ ಮಾಡಿದ ನೀ ಉಣಬೇಕಾಗದ ಕರ್ಮ ಧರ್ಮ ನಿನ್ನ ಸುತ್ತ.
ಹೌದ್ರಿ.
ನಂದ ನನಗ ಕಾಯಕ ಮಾಡಿ ಹೋಗ್ಯಾನ, ನಾ ಏನು ಹೇಳಿ ಅಮ್ಮ ಅಂತಂದ.
ಹೌದ್, ಕರೆ ಐತ್ರಲ್ಲ.
ಏನು ಹೆಂಗ ಮಾಡೋದು ಬೇಡ ಅಂದಳ.
ಹಾ ಹಾ.
ಇನ್ನ ಮಗಲ ಕೂತ್ರ ಬೇಡ, ಹೋಗಿ ಪರಮಾತ್ಮನ ತೊಡಿ ಮೇಲೆ ಕುಂದ್ರಬೇಕಂದ್ರೆ ಈಕಿ ಹೋಗಿ
ಹೌದ್ರಿಪ್ಪ.
ತೊಡಿ ಮ್ಯಾಲ ಕುಂದ್ರಬೇಕಂದ್ ಹೋಗಿ ಕೇರಿಂದ ತೊಡಿ ಮ್ಯಾಲ ಕೂತಳು.
ಹಾ ಹಾ.
ಮತ್ತ ಅವ ಭೃಂಗಿ ಋಷಿ ಕಾಯಕ್ಕಿತ್ತ ಒಂದು ಗುರುವಿನ ಸೇವಾ ಮಾಡ್ತಿದ್ದ.
ಹೌದ್ರಪ್ಪ.
ಭೃಂಗಿ ಋಷಿ ಮಾತ ಬಂದ. ಆ ತೊಡಿ ಮ್ಯಾಲ ಕೂತಾಗ ಅದ್ರಾಗ ಒಳಗ ಒಂದು ಕಿಂಡಿ ಬಿದ್ದಿತ್ತು, ಒಂದು ಕಿಂಡಿ, ಬರೇ ಒಂದು ರಂಧ್ರದಟ್ಟು ಕಿಂಡಿ ಬಿದ್ದಿತ್ತು, ರಂಧ್ರದಟ್ಟು ಕಿಂಡಿ ಕಿಂಡಿ ಬಿದ್ದಿತ್ತು.
ಹಾ ಹಾ. ಹಾ ಹಾ. ಏ ಕಿಂಡ್ ಬಿದ್ದಿತ್ರಲ್ಲ. ಹಾ.
ಅವಾಗ ಅಣಿವಿನಿಕಿತ ಅಣು ಆಗಿಬಿಟ್ಟ ಭೃಂಗಿ ಋಷಿ, ಅಣಿವಿನಿಕಿತ ಅಣಿವಾಗಿಬಿಟ್ಟ.
ಹೌದ್ ಹೌದ್ರಿ.
ಅಣಿವಿನಿಕಿತ ಅಣು ಆಗಿ ಕಿರಿಂದ ಆ ಕಿಂಡಿ ಒಳಗಿನ ಮೂರು ಸುತ್ತವನ್ನು ಹಾಕಿ ಪ್ರದಕ್ಷಿಣೆ ಹಾಕಿ ಹೋಗಿಬಿಟ್ಟ.
ಹಾ ಹಾ.
ಹೋದ ಕೂಡ್ಲಿನ ಅವಾಗ ಪಾರ್ವತಿ ವಿಚಾರ ಮಾಡ್ತಾಳ, ಏ ಪರಮಾತ್ಮ, ಏ ಪತಿದೇವ, ನಾ ಮಾಡಿದ ನಾನ ಉಣಬೇಕಾತಲ್ಲೋ ಯಪ್ಪ ಅಂದ ಕೇಳಿದ ಏನ್ ಮಾಡಿದಳು?
ಏನ್ ಮಾತಾಡ್ರಿಪ್ಪ ವಿಚಾರ? ಹಾ ಹಾ. ಹೌದ್ರಲ್ಲಪ್ಪ. ಹಾ.
ನೀ ಎಟ್ಟಾಗ್ಲಿ ದೊಡ್ಡವದಿ ಪರಮಾತ್ಮ, ಏ ಪತಿದೇವ ಸೃಷ್ಟಿಕರ್ತದೀನಿ, ನಿನ್ನ ಸರಿಯಾದವರಿ ನಾ ಆಗಂಗಿಲ್ಲ, ನಾ ನಿನ್ನ ಒಳಗೆ ಬಂದ ಕೂಡ್ತನ ತಿಳ್ಕೊಂಡ ಅಪ್ಕೊಂಡು ತೆಕ್ಕಿ ಬಡ್ಕೊಂಡು ಕೂತು ಬಿಟ್ಟಳು ಇವ್ರು ಅವು ಬಂದ್.
ಹಾ ಹಾ. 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 ಹೌದ್ ಹೌದ್ರಲ್ಲ.
ಅವಾಗ ಬಂದ ಕಾಕ ಪಾರ್ವತಿ ಬಂದ ಕೆರಿಂದ ಒಳಗ ಶರೀರದಾಗ ಶರೀರ, ಅವಾಗ ಅರ್ಧ ನಾರೇಶ್ವರಿ ಆಗ್ಯಾಳ, ಅರ್ಧ ನಾರೇಶ್ವರಿ ಆಗ್ಯಾಳ.
ಹೌದ್ ಹೌದ್ರಿ, ಹೌದ್ ಹೌದ್ರಿ.
ಇದರ ಲೇಖಿ ಹಿಂಗದ ತಂಗಿ.
ಹಾ.
ನಮ್ಮ ಕಾಕ ಕೇಳ್ಯಾನ, ಕೇಳಿದ ಪ್ರಶ್ನೆಗೆ ಉತ್ತರ ಕರೆ ಐತಂತ ಹೇಳ್ತಾ ನಾವು.
ಹೌದ್ ಹೌದ್ರಲ್ಲ.
ಅದಕ್ಕಾಗಿ ತಮ್ಮ ಹೆಣ್ಮಗಳರ ಊಟಕ್ಕೆ ಹೋಗ್ಯಾಳ.
ಹಾ. ಹಾ.
ಅದಕ್ಕಾಗಿ ಇನ್ನು ಪಾಳ್ಯರ ಹೆಣ್ಮಗಳಿಗೆ ಕೊಡ್ಬೇಕಾಗ್ಯದ.
ಹೌದ್ರಿ.
ಅದಕ್ಕಾಗಿ ಮಾದೇವಕ್ಕ ದೌಡ್ ಬಾರ್ವಾ, ನಿನಗ ಪುಕ್ಕಟ್ಟ ಹೆಣಕ್ಕೆ ರೊಕ್ಕ ಬಡ್ದು ಕಳಿಸೋದಾಗ್ತದ ಬಾಯಿನ್.
ಹಾ, ಬರ್ತಾರ ಬರ್ತಾರ್ರಿ. ಹಾ ಹಾ.
ಒಂದು ಕ್ಯಾಲಿವನ್ನ ಹಾಡಿ ಕೇಳಿದ ಹೆಣ್ಮಗಳಿಗೆ ಚಾನ್ಸ್ ಕೊಡು ನಡಿಲಿ. ಅಲ್ಲಿ ಕಾಸು ನಾಡ್ರಿ, ಬೇಡ ಬೇಡ ಅಲ್ಲಿ ನಾಡ್ರಿ. ಬರ್ರಿ ಮಾಸ್ತರ್.
ಹಾ ಹಾ ಮಾಡ್ಲಿ.
ಆಯ್ತು ಆಯ್ತು, ಮುಗಿಸೇ ಬಿಡು ನೋಡಿ.
ಏಟಾದ ಟೈಮ್?
ಇಲ್ಲ, ಸನ್ಮಾನ ಮಾಡ್ತಾರ.
ಅದ ಟೈಮ್ ಏಟಾಗೈತಿ ನೋಡ್ಲ. ಇರ್ಲಿ, ಯಾಕಂದ್ರ ಒಂದು ಕ್ಯಾಲಿವನ್ನ ಹಾಡಿ ಮಂಗಳಾರತಿ ಮಾಡಿಬಿಡುನು. ಯಾಕಂದ್ರ ಇನ್ನ ಏನೈತ್ಲ, ಹಾ ನಾಳೆಗೆ ಇನ್ನ ಅವ್ರ ಚೌಡಿಕೆ ಅವ್ರದಾರ, ಅವ್ರು ಮಂಗಳಾರತಿ ಮಾಡ್ತಾರ. ಒಂದು ಕ್ಯಾಲಿವನ್ನ ಹಾಡಿ ಕೇರಿದ ಏನೈತಿ, ಯಾಕಪ್ಪ ಅಂತಂದ್ರ ಹುಡುಗರು ಬಂದಾರ, ಅಲೌನ್ಸ್ ಮಾಡ್ತಾರ. ಇನ್ನು ಎಲ್ಲಾರು ಅತಿಥಿಗಳು ಗಣ್ಯಮಾನ್ಯರು ಎಲ್ಲಾರು ಬರ್ತಾರ ಇಲ್ಲಿ ಸ್ಟೇಜಿಗೆ. ಬಂದಕಿಂದ ಅವರ ಸನ್ಮಾನ ಸತ್ಕಾರ ಕಾರ್ಯಗಳಿರ್ತಾವ. ಅದಕ್ಕಾಗಿ ಎಲ್ಲಾರು ಶಾಂತ ರೀತಿಯಿಂದ ಕೂಡ್ರಿ. ಒಂದು ಸುಂದರವಾದ ನಿರಾಕಾರ ಕ್ಯಾಲಿವನ್ನ ಹಾಡಿ ಇನ್ನು ಮುಗಿಸ್ಕೇರಿಂದ ಏನೈತ್ಲೆ ನಾವು ಹೋಗ್ತೀವಿ ಇನ್ನ. ಓ ಮೊದಲಿಗೆ ಇತ್ತ ಹುಡುಗಿಯ ನಿರಾಕಾರ ಮನು ಮಾನವರಲ್ಲಿ ಇಲ್ಲ ಯಾರ್ಯಾರು ತೆಗಿಬ್ಯಾಡ ಮಾದೇವಿ ತೆಗಿಬ್ಯಾಡ ಸುರೇಶನ್ ಹೆಸರ ಆ ಇಡುದಿಲ್ಲ ನಿನ್ನ ಕಸರ.
ಯಾರ
ಏ ತೆಗಿಬ್ಯಾಡ ಹುಡುಗನ ಹೆಸರ ಇಡುದಿಲ್ಲ ನಿನ್ನ ಕಸರ.
ಮೊದಲಿಗೆ ಹುಡುಗನೆಲ್ಲ ಮಾಯಾ ಇಲ್ಲ ನಿರಾಕಾರದಾಗ
ಮಾಯಾ ಇಲ್ಲ, ಹಾಗೆ ಬೇಡ ಹುಡುಗನ ಹೆಸರ,
ನಿನ್ನ ಎಡದೆಲ್ಲ ಕದರ ಸಾಜತ ಸ್ವತ
ನಿನ್ನ ಇಡೋದೆಲ್ಲ ಕಸರ. ಹಾಗೆ ಸುತ್ತಾಲಲ್ಲ ನಿನ್ನ ಮಾಯಾ ಎಲ್ಲ.
ನಿನ್ನ
ಓ ಮೊದಲಿಗೆ ಎತ್ತ ಮಾದಕ ನಿರಾಕಾರ ಮನು ಮಾನವರಲ್ಲಿ ಇಲ್ಲ ಬರ್ತಾಳ.
ಎಲ್ಲ ಯಾರ್ಯಾರ
ಏ ಮೊದಲಿಗೆ ಎತ್ತ ಹುಡುಗಿಯ ನಿರಾಕಾರ ಮನು ಮಾನವರಲ್ಲಿ ಇಲ್ಲ ಯಾರ್ಯಾರ ತೆಗಿಬ್ಯಾಡ ಮಾದೇವಿ ತೆಗಿಬ್ಯಾಡ ಹುಡುಗನ ಹೆಸರ ಆ ಇಡುದಿಲ್ಲ ನಿನ್ನ ಕಸರ.
ಎಲ್ಲ ಎಲ್ಲ ಹೆಸರ ನೆಲ್ಲ
ಏ ತೆಗಿಬ್ಯಾಡ ಸುರೇಶನ ಹೆಸರ ಇಡುದಿಲ್ಲ ನಿನ್ನ ಕಸರ. ಅಲ್ಲ
ಮೊದಲಿಗೆ ಹುಡುಗನೆಲ್ಲ ಮಾಯಾ ಎಲ್ಲ ನಿರಾಕಾರದೊಳಗ ಹುಡುಗ ಮಾಯಾ ಎಲ್ಲ ಸಹಜ ಎಲ್ಲ ನಿನ್ನ ಮಾಯ ಎಲ್ಲ,
ಸಾಧ್ಯತ
ಸ್ವತಃ ಎಲ್ಲ,
ನಿನ್ನ
ಮಾಯ ಎಲ್ಲ.
ಏ ನಿರಾಕಾರ ಇದ್ದ ನೋಡ ಕಾಕ ಸುತ್ತಲೆಲ್ಲ, ಜಾಂಬು ಬಸವೇಶ್ವರ ಎದ್ರ ನೀರಿನ ಮ್ಯಾಲ. ಏ ನಿರಾಕಾರ ಇದ್ದ ನೋಡ ಯಾಕ ಸುತ್ತಲೆಲ್ಲ, ಜಾಂಬು ಬಸವೇಶ್ವರ ಎದ್ರ ನೀರಿನ ಮ್ಯಾಲ. ಸೊತ್ತ ಸುಳ್ಳು ಇಲ್ಲ ಯತ ಏನಿಲ್ಲ, ಸೊತ್ತ ಸುಳ್ಳು ಇಲ್ಲ ಯತ ಏನಿಲ್ಲ. ಏ ಅಲ್ಲಿ ಎಲ್ಲ ನೋಡ ಯಾರ್ಯಾರ, ಸುಳ್ಳ ಬ್ಯಾಡ ತಕರಾರ. ಏ ಅಲ್ಲಿ ಎಲ್ಲ ನೋಡ ಯಾರ್ಯಾರ, ಸುಳ್ಳ ಬ್ಯಾಡ ತಕರಾರ.
ಸುಳ್ಳ ಮಾಡಬೇಡ.
ಏ
ಮೊದಲಿಗೆ ಹುಡುಗನೆಲ್ಲ ಮಾಯಾ ಇಲ್ಲ, ನಿರಾಕಾರದೊಳಗ ಹುಡುಗ ಮಾಯಾ ಇಲ್ಲ, ಸಾಜತ ಸ್ವತಃ ಎಲ್ಲ, ನಿನ್ನ ಮಾಯಾ ಎಲ್ಲ, ಸಾಜತ ಸ್ವತಃ ಎಲ್ಲ, ನಿನ್ನ ಮಾಯಾ ಎಲ್ಲ.
ಏ ಸಹಜದಿಂದ ಹುಟ್ಟ್ಯದ ನೋಡ ಬೀಜ, ಅದರಿಂದ ಆಗ್ಯದ ಮಾದೇವಿ ಎಲ್ಲ ತೇಜ.
ಗಣೇಶ ಹುಡುಗ ಎಲ್ಲ ತೇಜ
ಏ ಸಹಜದಿಂದ ಹುಟ್ಟ್ಯದ ನೋಡ ಬೀಜ, ಅದರಿಂದ ಆಗ್ಯದ ಕಾಕ ಎಲ್ಲ ತೇಜ.
ಬೇಜ ಹುಡುಗ ಎಲ್ಲ ತೇಜ
ಆ ಪರಬ್ರಹ್ಮ ಇದ ಸೋಯಮ್ಮ ಕೇಳ, ಪರಬ್ರಹ್ಮ ಇದ ಸೋಯಮ್ಮ, ಅಲ್ಲಿ ನಿನ್ನ ಪಡಕಿ ಎಲ್ಲ ಸುಳ್ಳ ಮಾಡ ಬ್ಯಾಡ ಢೌಲ.
ಸ್ವಯಮ ಪರಬ್ರಹ್ಮ ಎಲ್ಲ
ಏ ಅಲ್ಲಿ ನಿಮ್ಮ ಅವ್ವ ಎಲ್ಲ ಸುಳ್ಳ ಮಾಡ ಬ್ಯಾಡ ಢೌಲ.
ಮೊದಲಿಗೆ ಹುಡುಗಿನೆಲ್ಲ ಮಾಯಾ ಇಲ್ಲ, ನಿರಾಕಾರದೊಳಗ ಹುಡುಗ ಮಾಯಾ ಇಲ್ಲ, ಸಾಧಿತ ಸ್ವತಃ ಎಲ್ಲ, ನಿನ್ನ ಮಾಯಾ ಎಲ್ಲ, ಸಾಧಿತ ಸ್ವತಃ ಎಲ್ಲ, ನಿನ್ನ ಮಾಯ ಎಲ್ಲ.
ಆ ಮೊದಲಿಗೆ ಎತ್ತ ಕಾಕ ನಿರಾಕಾರ ಮನು ಮಾನವರಲ್ಲಿ ಇಲ್ಲ ಯಾರ್ಯಾರೋ. ಏ ಮೊದಲಿಗೆ ಎತ್ತ ಹುಡುಗಿಯ ನಿರಾಕಾರ ಮನು ಮಾನವರಲ್ಲಿ ಇಲ್ಲ ಯಾರ್ಯಾರೋ. ಏ ತೆಗಿಬ್ಯಾಡ ಮಾದೇವಿ, ತೆಗಿಬ್ಯಾಡ ಹುಡುಗನ ಹೆಸರ, ಆ ಇಡುದಿಲ್ಲ ನಿನ್ನ ಕಸರ.
ಬ್ಯಾಡ ಹುಡುಗನ ಹೆಸರ.
ಏ ತೆಗಿಬ್ಯಾಡ ಸುರೇಶನ ಹೆಸರ, ಇಡುದಿಲ್ಲ ನಿನ್ನ ಕಸರ. ಏ
ಮೊದಲಿಗೆ ಹುಡುಗನೆಲ್ಲ ಮಾಯಾ ಇಲ್ಲ, ನಿರಾಕಾರದೊಳಗ ಹುಡುಗ ಮಾಯಾ ಇಲ್ಲ, ಸ್ವತಃ ಎಲ್ಲ, ನಿನ್ನ ಮಾಯಾ ಇಲ್ಲ, ಸ್ವತಃ ಎಲ್ಲ, ನಿನ್ನ ಮಾಯಾ ಇಲ್ಲ.
ಏ ಅದಿಯಲ್ಲಿ ಯುದ್ಧ ಒಬ್ಬ ಶರಣೆ, ಶರಣ ಮೂರ್ತಿದಿಂದ ಹುಟ್ಟೈತಿ ಹೆಣ್ಣ.
ಶರಣ ಓಟದ ಹೆಣ್ಣ
ಏ ಆದಿಯಲ್ಲಿ ಯುದ್ಧ ಒಬ್ಬ ಶರಣ, ಶರಣ ಮೂರ್ತಿದಿಂದ ಹುಟ್ಟೈತಿ ಹೆಣ್ಣ.
ಒಬ್ಬ ಶರಣ
ಕೇಳ ಹುತ್ತ ಪ್ಯಾಲಿ ಮಾರಬ್ಯಾಡ ಕೈ ಫಲ್ಲಿ, ಕೇಳ ಹುತ್ತ ಪ್ಯಾಲಿ ಮಾರಬ್ಯಾಡ ಕೈ ಫಲ್ಲಿ, ಕಂಬಗಿ ಊರಾಗ ಮಾಡಬ್ಯಾಡ ಡೌಲ, ಆ ಆ ಇಡುದಿಲ್ಲ ನಿನ್ನ ಕಸರ.
ಮಾಡಬೇಡ ಡವಲ ನಿನ್ನ ಹೆಣ್ಣ ಇಲ್ಲ,
ಏ ಕಂಬಗಿ ಊರಾಗ ಮಾಡಬ್ಯಾಡ ಡೌಲ, ನಿಮ್ಮ ಅವ್ವ ಎಲ್ಲ.
ಮಾಡಬೇಡ ಡವಲ.
ಏ
ಮೊದಲಿಗೆ ಹುಡುಗನೆಲ್ಲ ಮಾಯಾ ಇಲ್ಲ, ನಿರಾಕಾರ ಹುಡುಗ ಮಾಯಾ ಇಲ್ಲ, ಸ್ವತಃ ಎಲ್ಲ, ನಿನ್ನ ಮಾಯಾ ಇಲ್ಲ, ಸ್ವತಃ ಎಲ್ಲ, ನಿನ್ನ ಮಾಯಾ ಇಲ್ಲ.
ಏ ನಿರ್ವೈದಾಗ ಮಾದಕ ನೀನು ಇಲ್ಲ, ನಿನಗ ನಿಜವಾಗಿ ಹೇಳುತ್ತೇನೆ ಕೊಲ್ಲಮ್ಮ ಕೊಲ್ಲ.
ಎಲ್ಲೆಲ್ಲ ಹೇಳತೇನೆ ಕೊಲ್ಲಮ್ಮ
ಏ ನಿರ್ವೈದಾಗ ಹುಡುಗಿ ನೀನು ಎದ್ದಿದ್ದಿಲ್ಲ, ನಿನಗೆ ನಿಜವಾಗಿ ಹೇಳತೀನಿ ಕೊಲ್ಲಮ್ಮ ಕೊಲ್ಲ. ಮುಂದ ಆತ ಆದಿ ಭ್ರಮ ಭ್ರಮ ತೋರಿದ.
ಬ್ರಹ್ಮ ತೋರಿದಾದೆ
ಏ ಆದಿದಿಂದ ಆಗತಿ ಎಲ್ಲ, ನಿಮ್ಮ ಅವ್ವ ಇಲ್ಲ.
ಆಗ್ಯದ ಎಲ್ಲ,
ಏ ಆದಿದಿಂದ ಆಗತಿ ಎಲ್ಲ, ನಿನ್ನ ಪಡಿಕೆ ಇಲ್ಲ.
ಆಗ್ಯದ ಎಲ್ಲ. ಮೊದಲಿಗೆ ಹುಡುಗನೆಲ್ಲ ಮಾಯ ಇಲ್ಲ, ನಿರಾಕಾರದ ಹುಡುಗ ಮಾಯ ಇಲ್ಲ, ಸಹಜದ ಸ್ವತಃ ಎಲ್ಲ, ನಿನ್ನ ಮಾಯ ಇಲ್ಲ, ಸಹಜದ ಸ್ವತಃ ಎಲ್ಲ, ನಿನ್ನ ಮಾಯ ಇಲ್ಲ.
ಏ ಹೆಂಗೈತಿ ಕೇಳ ನಿರಾಕಾರದ ಜಡತೆ.
ಜಡತೆ
ಕಾಕ ಕಾಕ ನನ್ನ ಸರಿ ಹ್ಯಾಂಗ ಆಗುತ್ತಾಳು ನನ್ನ ಹೆಂಡತಿ.
ಎದಲಲ್ಲ
ಏ ಹೆಂಗೈತಿ ಕೇಳ ನಿರಾಕಾರದ ಜಡತೆ.
ಜಡತೆ
ಅವಾಗ ನೋಡ್ರಿ, ನನ್ನ ಸರಿ ಹೆಂಗ ಆಗತಾಳ ನನ್ನ ಹೆಂಡತಿ. ನನ್ನ ಜೋಡಲ್ಲ ಸುಳ ಬೆಳಿಬ್ಯಾಡ ಹುದಲ.
ಬೆಳಬೆಳ ಹೋದಲ್ಲ,
ಮೂರ್ ಮೂರು ಕರ್ತ ಮಾಡಕ್ ಬರೋದಿಲ್ಲ. ನನ್ನ ಜೋಡಲ್ಲ ಸುಳ ಬೆಳಿಬ್ಯಾಡ ಹುದಲ.
ಬೆಳಬೆಳ ಹೋದಲ್ಲ.
ಏ ದುರ್ಗವಾಯಿ ಜಾತ್ರೆಯಾಗ ಹುಡುಗಿ, ದುರ್ಗವಾಯಿ ಜಾತ್ರೆಯಾಗ ಮಾಡಬ್ಯಾಡ ನಕುಲ, ಆ ಆ ನಿನ್ನ ಪಡಿಕೆ ಎಲ್ಲ.
ಜಾತ್ರೆಯಾಗ ಮಾಡಬೇಡ ಡವಲ, ನಿನ್ನ
ಏ ದುರ್ಗವಾಯಿ ಜಾತ್ರೆಯಾಗ ಮಾಡಬ್ಯಾಡ ಡೌಲ,
ಮಾಡಬೇಡ ಡವಲ.
ನಿಮ್ಮ ಅವ್ವ ಇಲ್ಲ. ಏ
ಮೊದಲಿಗೆ ಹುಡುಗನೆಲ್ಲ ಮಾಯ ಇಲ್ಲ, ನಿರಾಕಾರದಾಗ ಹುಡುಗ ಮಾಯ ಇಲ್ಲ, ಸಹಜ ಸ್ವತಃ ಎಲ್ಲ, ನಿನ್ನ ಮಾಯ ಇಲ್ಲ, ಸಹಜ ಸ್ವತಃ ಎಲ್ಲ, ನಿನ್ನ ಮಾಯ ಇಲ್ಲ.
ಏ ಕಾಜಿ ಮೇ ಉಸಕೆ आहे हवा, जाने से उसके आहे हवा, बड़े मुस्काने हाय मेरे महबूबा महबूब मेरा जिंदगानी है मेरे महबूबा।
ಓ ಶಾಕೆ ಮೊದಲಿಗೆ ಹುಡುಗನೆಲ್ಲ ಮಾಯ ಇಲ್ಲ, ನಿರಾಕಾರದೊಳಗ ಹುಡುಗ ಮಾಯಾ ಇಲ್ಲ, ಸ್ವತಃ ಎಲ್ಲ
ನಿನ್ನ ಮಾಯ
ಮಾಯಾ ಇಲ್ಲ,
ಸಜಿತ
ಸ್ವತಃ ಎಲ್ಲ
ನಿನ್ನ ಮಾಯ
ಮಾಯಾ ಇಲ್ಲ.
ಏ ಬೆಳಗಾವ್ ಜಿಲ್ಲಾ ಅತ್ನಿ ವಾಹಿನಿ, ಅಲ್ಲಿ ಕವಿ ಹುಟ್ಟುತ್ತಾವ ನೋಡ ಬಂಗಾರದ ಕಾಣೆ.
ಬಂಗಾರದ ಬಾರಾನೆ.
ಏ ಬೆಳಗಾವ್ ಜಿಲ್ಲಾಕ ಅತ್ನಿ ವಾಹಿನಿ, ಅಲ್ಲಿ ಕವಿ ಹುಟ್ಟುತ್ತಾವ ನೋಡ ಬಂಗಾರದ ಕಾಣೆ. ವಾಸುದೇವ ಗ್ರಂಥ ನೋಡಿ ಹೇಳ್ಯಾನ ಸೋದ ಮಾಡಿ, ವಾಸುದೇವ ಗ್ರಂಥ ನೋಡಿ ಹೇಳ್ಯಾನ ಸೋದ ಮಾಡು. ಏ ಕಂಬಗಿ ಸುರೇಶ ಮಾದೇವಿ ಕಂಬಗಿ ಹುಡುಗ ಹಾಡ್ಯಾನ ಜಿಗದ್ಯಾಡು, ನಿನ್ನ ಪಡಿಕೆ ಇಲ್ಲ.
ನಿನ್ನ ಮಾಯ
ಏ ಕಂಬಗಿ ಸುರೇಶ ಹಾಡ್ಯಾನ ಕುಣಿದ್ಯಾಡೆ, ನಿಮ್ಮ ಅವ್ವ ಇಲ್ಲ. ಏ.
ಮೊದಲಿಗೆ ಹುಡುಗನೆಲ್ಲ ಮಾಯ ಎಲ್ಲ, ನಿರಾಕಾರದೊಳಗ ಹುಡುಗ ಮಾಯ ಎಲ್ಲ, ಸ್ವತಃ ಎಲ್ಲ, ಎಲ್ಲ ಮಾಯ ಎಲ್ಲ, ಸ್ವತಃ ಎಲ್ಲ, ಎಲ್ಲ ಮಾಯ ಎಲ್ಲ.